ಅಂತ ಇಂಡೋ ಅಮೆರಿಕನ್ ಬಯೋಟೆಕ್ ಕಂಪನಿಯಿಂದ ಬಂದಿದ್ದೀವಿ. ಆ, ನಾನು ಅಲ್ಲಿ ಟೆಕ್ನಿಕಲ್ ಅಡ್ವೈಸರು. ನಮ್ಮ ತ್ಯಾಗರಾಜ್ ಹೇಳಿದ್ರು ಈ ಥರ ಆ, ಅದೇ ದೇವನಹಳ್ಳಿ ತಾಲೂಕು ಅಂತ ಹೇಳಿದ್ರು. ಸೊ ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮದು ಎಷ್ಟು ಎಕರೆ ಇದು ಬಾಳೆ ಇದೆ ಏನು ಅಂತೇಳಿ.
ಮೂಲ ನಾವು ಭಟ್ರನಹಳ್ಳಿ ನಮ್ಮ ಗ್ರಾಮ. ನಮ್ಮ ಹೆಸರು ದೇವರಾಜ್ ಅಂದ್ಬಿಟ್ಟು, ನಮ್ಮದು ಭಟ್ರನಹಳ್ಳಿ ಗ್ರಾಮ, ವಿಜಯಪುರ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾವು ಬಾಳೆ ಬೆಳೆದು ಒಂದು ಒಂದು ಎಂಟು ಏಳೆಂಟು ಬೆಳೆ ಬೆಳೆದಿದ್ದೀವಿ.
ಹ್ಞೂ
ಆದರೆ ಈ ಫಸ್ಟ್ ಬೆಳೆದಿ ಇದು ಈ ವರ್ಷ ಬೆಳೆದಿರೋದು. ನಿಮ್ಮ ಪರಿಚಯ ಆದಮೇಲೆ ನಿಮ್ಮ ಇದರೊಳಗೆ
ಇಲ್ಲಿ ಇದು ಈಗ ಅದೇ ದೇವರಾಜ್ ಅವರು ಹೇಳ್ತಾ ಇದ್ದಾರೆ, ಇದು ಮೊದಲನೇ ಬೆಳೆ. ಇದು ಅಂಗಾಂಶ ಕೃಷಿ ತಾನೇ, ಟಿಶ್ಯೂ ಕಲ್ಚರ್ ಯಾವ ಇದು ತಂದು ಸಸ್ಯ ಹಾಕಿ ಆ, ಇದು ಕಟಾವು ಆಲ್ಮೋಸ್ಟ್ ಎಲ್ಲ ಎಪ್ಪತ್ತು ಪರ್ಸೆಂಟ್ ಮುಗ್ದಿದೆ.
ಮೊದಲನೇ ಬೆಳೆ. ಹಂಗ ಹಾಂ, ಟಿಶ್ಯೂ ಕಲ್ಚರ್ ಸಸಿ ಹಾಕಿರೋದು. ಎಪ್ಪತ್ತು ಪರ್ಸೆಂಟ್ ಮುಗಿದಿದೆ ಸರ್.
ಇನ್ನೆಷ್ಟು ಪರ್ಸೆಂಟ್?
ಎಪ್ಪತ್ತು ಒಂದು ಎಪ್ಪತ್ತು ಪರ್ಸೆಂಟ್, ಇನ್ನೊಂದು ಮೂವತ್ತು ಪರ್ಸೆಂಟ್ ಇದೆ.
ಹಾಂ,
ಮೂವತ್ತು ಪರ್ಸೆಂಟ್ ಇಲ್ಲ ಸರ್, ಒಂದು ಎಂಬತ್ತಾಗಿದೆ, ಒಂದು ಇಪ್ಪತ್ತು ಪರ್ಸೆಂಟ್ ಐತೆ ಅಷ್ಟೇ. ಹ್ಞೂ ಹ್ಞೂ
ಇಪ್ಪತ್ತು ಪರ್ಸೆಂಟ್ ಐತೆ ಅಣ್ಣ. ಇದು ಈಗ ಒಂದು ಗೊನೆ ಎಷ್ಟು ಕೆ ಜಿ ಬಂತು ನಿಮ್ಮದು ಅಂತ?
ಹ್ಞೂ ನಮ್ದು ಆವರೇಜ್ ನಲ್ವತ್ತು ಕೆ ಜಿ ಇದೆ.
ನಲವತ್ತು ಕೆ ಜಿ ಆವ್ರೇಜು, ಸರಾಸರಿ.
ಆವರೇಜ್ ಆವರೇಜ್ ಸರಾಸರಿ ಐವತ್ತು ಕೆ ಜಿ, ಐವತ್ತೈದು, ಅರವತ್ತು ಕೆ ಜಿ ಇದೆ.
ಹೈಯೆಸ್ಟ್ ಐವತ್ತು ಕೆ ಜಿನೂ ಬಂದಿದೆ, ಅರವತ್ತು ಕೆ ಜಿ ಕೂಡ ಬಂದಿದೆ.
ಹಾಂ, ಇದೆ ಇದೆ ಬಂದಿದೆ.
ಸೊ ನೀವು ಸಾಯಿಲ್ ಕೇರ್ ಇಂಡೋ ಅಮೆರಿಕನ್ ಕಂಪ್ನಿದು ಸಾಯಿಲ್ ಕೇರ್ ಬಿಟ್ಟಿದ್ದೀರಿ. ಅದು ಯಾವಾಗ ಬಿಟ್ಟರೆ, ಯಾವ ಥರ ನೀವು ಡ್ರಿಪ್ಪಲ್ಲಿ ಬಿಟ್ಟರೆ, ಯಾವ ಥರ ಗಿಡಕ್ಕೆ ಹಾಕಿದ್ರೆ?
ಹ್ಞೂ ಹ್ಞೂ ಇಲ್ಲ, ಡ್ರಿಪ್ಪಲ್ಲೇ ಬಿಟ್ರಿ ನಾವು. ಇವಾಗ ಮೂರು ಎಕರೆ ಇದೆ ನಮ್ಮದು.
ಹಾಂ ಹಾಂ.
ನಾವು ಅದನ್ನು ಮೇಂಟೈನ್ ಮಾಡಿ ಡ್ರಿಪ್ಪಲ್ಲೇ ಇನ್ಸೂರೆನಲ್ಲಿ ಕೊಟ್ಬಿಟ್ವಿ.
ಸೊ ಅದು ಯಾವಾಗ ಕೊಟ್ಟರಿ? ಗಿಡ ಎಷ್ಟು ಎಷ್ಟು ತಿಂಗಳಾಗಿತ್ತು ಆವಾಗ?
ನಾವಿವಾಗ ಒಂಬ ನಾವು ಒಂದು ಆರು ಏಳು ತಿಂಗಳು, ಏಳನೇ ತಿಂಗಳು ಒಂ ಚೇಂಜಸ್ ಕಾಣಿಸ್ತಿದೆ.
ಸೊ ಅದು ಕೊ ಅದು ಕೊಟ್ಟ ಮೇಲೆ ನಿಮಗೆ ಅದು ಅದ್ರ ಬಗ್ಗೆ ಏನು? ಹಾಂ ಹ್ಞೂ.
ಚೇಂಜಸ್ ಭಾಳ ಚೇಂಜ್ ಆಯಿತು. ಅಷ್ಟು ಮುಂಚೆ ನಾವು ಇನ್ನೂ ಮುಂಚೆನೇ ಮಾಡಬೇಕಾಯಿತು ಅಂತ ನಮ್ಮ ಅನುಭವ ಅವನೇ ಬಂತು. ನೀವು ಹೇಳಿದ್ಮೇಲೆ ನಾವು ಇನ್ನೂ ಮುಂಚೆಗೆ ಒಂದು ಎರಡು ಟೈಮ್ ಮಾಡ್ಕೊಂಡಿದ್ದಿದ್ರೆ ಇನ್ನೂ ರಿಸಲ್ಟ್ ಒಳ್ಳೆ ಚೆನ್ನಾಗಿರತ್ತು.
ಅದು ಸಾಯಿಲ್ ಕೇರ್ ಕೊಡೋದ್ರಿಂದ ನಿಮಗೆ ತೂಕ ಕೂಡ ಮತ್ತು ಇದು ಕಾಯಿ ಗೊಂಚಲು ಸೈಜು ಕೂಡ ಬರುತ್ತೆ.
ಗೊಂಚಲು ಜಾಸ್ತಿ ಆಗುತ್ತೆ, ಜಾಸ್ತಿ ಆಯಿತು.
ಹೌದು ಹೌದು, ಗೊಂಚಲು ಸೈಜು ಬರುತ್ತೆ.
ಹಾಂ ಹಾಂ ನಾವಿವಾಗ ಫಸ್ಟು ಆ ಕಡೆ ಮಾಡಿದ್ವಲ್ಲ, ಆ ಕಡೆದಕ್ಕೆ ಈ ಕಡೆದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ನಾವು ನೀವು ಹೇಳಿದ್ರಲ್ಲ ಇದು, ಅದು ಮಾಡಿದ ಮೇಲೆ ಈ ಕಡೆ ಸ್ವಲ್ಪ ಜಲ ಚೆನ್ನಾಗಿ ಚೇಂಜ್ ಆಗಿದೆ, ಆ ತೋಟಕ್ಕೆ ಈ ತೋಟಕ್ಕೆ.
ಸೊ ನೀವು ಬಾ ಸಾಯಿಲ್ ಕೇರ್ ಬಾಳೆ ಸ್ಪೆಷಲ್ ಅಂತ ನೀವು ಬಿಟ್ಟಿರೋದು ನಮ್ಮ ಕಂಪ್ನಿದು.
ಹ್ಞೂ
ಸೊ ಅದು ಬಿಡೋದ್ರಿಂದ ರೈತರಿಗೆ ಅಥವಾ ಉಪಯೋಗ ಇದೆಯಾ ಇಲ್ಲ ಅಂತ?
ನಮ್ಮ ಉಪಯೋಗ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್, ಏನು ತೊಂದರೆ ಏನಿಲ್ಲ. ಭಾಳ ರಿಸ ಒಳ್ಳೆ ರಿಸಲ್ಟ್ ಐತೆ ಅದು. ಹ್ಞೂ ನಿಮ್ಮ ಅನುಭವ ನಮ್ಗಿನ್ನ ಮುಂಚೆ ನಿಮ್ಮ ಪರಿಚಯ ಆಗಿದ್ದಿದ್ರೆ ನಮಗಿನ್ನ ಒಳ್ಳೇದಾಗ್ತಾ ಇತ್ತು.
ಸೊ ನಮ್ಮ
ನಮ್ಮ ತ್ಯಾಗರಾಜರ ಕಡೆಯಿಂದ ಆಗಿದ್ದು ಲೇಟ್ ಆಯಿತು.
ಸೊ
ಇನ್ನು ಮುಂಚೆಗೆ ಆಗಿದ್ದು ಇನ್ನೂ ಚೆನ್ನಾಗಿತ್ತು, ರಿಸ್ಕ್ ಕಡಿಮೆ ಇತ್ತು.
ಸೊ ನಮ್ಮ ಅದೇ ಅದೇ
ಬೇರೆ ಬೇರೆ ಏನಾರು ಮಾಡೋದಕ್ಕಿಂತ ಇದನ್ನೇ ಮಾಡಿದರೆ ಚೆನ್ನಾಗಿತ್ತು ಅಂತ.
ನಮ್ಮ ಈ ಕಂಪ್ನಿದು ದಾಳಿಂಬೆ ಸ್ಪೆಷಲ್ಲು ಇದೆ. ನೀವು ದಾಳಿಂಬೆನೂ ಬೆಳೀತಾ ಇದ್ದೀರಿ.
ಹಾಂ
ಅದು ಕೂಡ ಇವಾಗ ಬ್ಯಾಕ್ಟೀರಿಯಾ ಅಂತೇಳಿ ವಿಲ್ಟ್ ಬರ್ತಾ ಇದೆಯಲ್ಲ, ಅದಕ್ಕೂ ಉಪಯೋಗ ಮಾಡಿ ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ನೀವು ನಿಮಗೆಲ್ಲ ಈ ದಾಳಿಂಬೆ ನೋಡಿದ್ವಿ, ತುಂಬ ಚೆನ್ನಾಗಿ ಬೆಳೀತಾ ಇದ್ದೀರಿ.
ಸರಿ.
ಸೊ ಬಾಳೆ ಕೂಡ ಚೆನ್ನಾಗಿ ಬೆಳೆದಿದ್ದೀರಿ. ನೀವು ಒಂದು ಕೆಲವರು ಮೂರು ಕುಳೆ ಬೆಳೆ ಬೆಳೀತಾರೆ, ಮೂರೇ ರಟೂನ್ ಅಂತ ಕರಿತೀವಿ.
ಹ್ಞೂ ಇಲ್ಲ ಹಾಂ, ಆರು ಬೆಳೆ ಬೆಳೆದಿದ್ದೀವಿ ಸರ್ ನಾವು.
ನೀವು ಆರು ಬೆಳೆ ಬೆಳೆದಿದ್ದೀರಿ ಬೆಳೆದಿದ್ದೀರಿ ಹಿಂದೆ.
ಹ್ಞೂ, ಹಿಂದೆ ಇದು ಫಸ್ಟ್ ಬೆಳೆ ನಾವು ಹಿಂದೆ.
ಆ, ಇದು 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 ಕೂಡ ಈಗ ಈಗೇನು ಫಸ್ಟ್ ಬೆಳೆ ಆದಮೇಲೆ ಇದನ್ನು ಕೂಡ ನೀವು ಹಂಗೆ ಮೇಂಟೈನ್ ಮಾಡಿ ಮೂರು ನಾಲ್ಕು ಬೆಳೆ ತೆಗೀರಿ.
ಹ್ಞೂ, ಮಾಡ್ತೀವಿ ಸರ್. ಅಲ್ಲಲ್ಲ, ಈಗ ಇವಾಗ ಹೊಸ್ದಾಗಿ ನಿಮ್ಮ ಪರಿಚಯ ಆಯ್ತಲ್ಲ, ಇನ್ನೂ ಅನುಕೂಲ.
ಹ್ಞೂ ಹ್ಞೂ
ಫಸ್ಟ್ ಟೈಮೇ ನಮ್ಗೆ ರಿಸಲ್ಟ್ ಗೊತ್ತಾಗಿದೆ ನಿಮ್ಮ ಇದರಿಂದ, ಬಾಳೆ ಇದರಿಂದ.
ಹ್ಞೂ
ಹಾಗಾಗಿ ಮಾಡ್ತೀವಿ ಅದನ್ನು, ಅದ್ರ ವಿಚಾರವಾಗಿ ಏನು ತೊಂದರೆ ಏನಿಲ್ಲ.
ಮಾಡಿ, ತುಂಬ ಸಂತೋಷ ಆಯಿತು. ಹಾಂ.
ಸರಿ ಸರ್.